Welcome back to Dhwani Kannada vlogs.
ಸ್ವಲ್ಪ ಅದನ್ನು ಹಾಕ್ತಾ ಇದ್ದೀನಿ, ತೆಗೆದಿಟ್ಕೊಬಿಡ್ತೀನಿ. ಪಾಯಸ ಮಾಡಿ ಅವಳಿಗೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ಬೆಳಿಗ್ಗೆ ತಿಂಡಿಗೆ. ಚಪಾತಿ ಜೊತೆಗೆ ಸ್ವಲ್ಪ ಮೊಳಕೆ ಕಟ್ಟಿದ ಸಾ ಪಲ್ಯನೂ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹಾಗೆಯೇ ಮನೇಲಿ ಲಿಂಬೆಹಣ್ಣಾಗಿತ್ತು, ಲಿಂಬೆಹಣ್ಣನ್ನು ನಾವು ನಾನು ಒರೆಸ್ಬಿಟ್ಟು ತೆಗೆದಿಟ್ಕೊಂಡ್ರೆ ತುಂಬ ದಿನ ಯೂಸ್ ಆಗುತ್ತೆ ಅಂತ ಒರೆಸ್ಕೊಳ್ತಾ ಇದ್ದೀನಿ. ತಿಂಡಿ ಮುಗಿಸ್ಕೊಂಡು ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ. ನೈಟೆಲ್ಲ ಅಡುಗೆ ಮಾಡಿದ್ದೆಲ್ಲ ಇತ್ತಲ್ಲ, ಬೆಳಗ್ಗೆ ಸ್ವಲ್ಪ ಕಾಫಿ ಉಗ್ಸ್ಬಿಟ್ಟಿದ್ದೆ, ಹಾಗಾಗಿ ಸೋಪ್ ಹಾಕಿ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಟೈಲ್ಸು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
Ayyappa Swami ಪ್ರಸಾದ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕಂತ ಹೇಳಿದರೆ ನನ್ನ ಮಗಳ ಹೆಸರಿಗೆ thuppada kayi ಕಳಿಸಿದ್ವಿ, ಹಾಗಾಗಿ ತುಪ್ಪ ಕೊಟ್ಟಿದ್ದರು. ನಾವು ಇದನ್ನು ಪಾಯಸ ಮಾಡಿ ಅವಳಿಗೆ ತಿನ್ನಿಸ್ಬೇಕು, ಹಾಗಾಗಿ ಪಾಯಸ ಮಾಡೋಣ ಅಂತ ಹೇಳಿ ನಾನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ದೇವ್ರದ್ದಲ್ವ, ಸ್ವಲ್ಪ ಕ್ಲೀನಾಗಿರಲಿ ಅಂತ ಹೇಳಿ.
ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ, ಇದು ನಮ್ಮ ಮನೇಲೇ ಮಾಡಿರೋ ತುಪ್ಪ. ಗೋಡಂಬಿ ಹಾಕ್ಕೊಳ್ತೀನಿ. ತುಪ್ಪದ ಜೊತೆನೇ ಫಸ್ಟ್ ಹುರ್ಕೊಬಿಡೋಣ. ನಾನೊಂದು ಸ್ವಲ್ಪ ಮತ್ತೆ ದ್ರಾಕ್ಷಿ ಹಾಕ್ಕೊಳ್ತೀನಿ. ನಂಗೆ ದ್ರಾಕ್ಷಿ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ದ್ರಾಕ್ಷಿ ಸ್ವಲ್ಪ ಹಾಕ್ಕೊಳ್ತೀನಿ. ಗೋಡಂಬಿ ಜಾಸ್ತಿ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಹುರ್ಕೊಂಡು ಫಸ್ಟ್ ಎತ್ತಿಟ್ಕೊಬಿಡೋಣ. ಆಮೇಲೆ ಇದಕ್ಕೇ ಹೆಸ್ರು ಕಾಳು ಹಾಕೋಬಿಟ್ಟು, ಸಾರಿ ಹೆಸರು ಬೇಳೆ ಹಾಕಿಬಿಟ್ಟು ಹುರ್ಕೊಬಿಡೋಣ. ನಾನು ಬೇರೆ ಯೂಟ್ಯೂಬಿಂದಾನೇ ನೋಡ್ಬಿಟ್ಟು ಮಾಡ್ತಾ ಇರೋದು, ನನಗೂ ಗೊತ್ತಿಲ್ಲ hesaru beele payasa ಹೇಗೆ ಮಾಡೋದು ಅಂತ. ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಇದನ್ನ ಇವಾಗ ಎತ್ತಿಟ್ಕೊಳ್ಳೋಣ. ನೋಡಿ, ಇಷ್ಟ ಆಗಬೇಕು. ಈ ಥರ ಕಲರ್ ಬಂದರೂ ಸಾಕು, ಇಷ್ಟು ಕಲರ್ ಬರಬೇಕು. ಇದನ್ನ ಇವಾಗ ತೆಗೆದಿಟ್ಕೊಬಿಡ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಇದನ್ನು ಚೆನ್ನಾಗಿ ಮಾಡಿ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡೋದ್ರಿಂದ hesaru beele payasa ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಸುಡಬಾರ್ದು, ಒಂದು ಸ್ವಲ್ಪ ಮಾತ್ರ ಈ ಥರ. ಇದು ಇವಾಗ ಆಫ್ ಮಾಡ್ಕೊಬಿಡೋಣ. ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಹಾಲು ಹಾಕ್ಕೊಂಡಿದ್ದೀನಿ. ಇದನ್ನು ನೀರಲ್ಲಿ ಮಾಡ್ತಾರಂತೆ, ನಂಗೆ ನೀರಷ್ಟು ಬೇಡ ಅನ್ನಿಸ್ತು, ಅದಕ್ಕೆ ನಾನು ಇದು ಹಾಲಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಇಟ್ಟಿದ್ದೀನಿ. ಇವಾಗ ನಾವು ಇದೇನು ಹುರ್ಕೊ ರೋಸ್ಟ್ ಮಾಡ್ಕೊಂಡಿದ್ದೀವಿ ಹಾಕೋಬಿಡೋಣ. ನನಗೆ ಪಾಯಸ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಮತ್ತು ನಾನು ಇನ್ನೊಬ್ಬ ಯೂಟ್ಯೂಬರಿಂದ ನೋಡಿಬಿಟ್ಟು ಮಾಡ್ತಾ ಇರೋದು. ಹಾಗಾಗಿ ಪಾಯಸ ಚೆನ್ನಾಗಿ ಬರುತ್ತೆ ಅಂತ ನನಗೆ ನಾನು ಅಂದ್ಕೊಳ್ತಿಲ್ಲ, ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು hesaru beele payasa. ಹಾಗಾಗಿ ನೋಡೋಣ ಚೆನ್ನಾಗಿ ಬರುತ್ತಾ ಅಂತ. ಪಾಯಸ ಚೆನ್ನಾಗಿ ಕುದಿ ಬರ್ತಾ ಇದೆ. ಪಾಯಸ ಇನ್ನೂ ಆಗಿಲ್ಲ, ಹಾಗಾಗಿ ಹಾಲು ಹಾಕಿದ್ದೀನಲ್ಲ, ಹಾಲು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ನಾನು ಇವಾಗ ಏಲಕ್ಕಿ ಹಾಕ್ತಾ ಇದ್ದೀನಿ. ಇದಕ್ಕೊಂದು ಚೂರು ಉಪ್ಪು ಹಾಕಬೇಕು. ಪಾಯ್ ಯಾವುದೇ ಪಾಯಸ ಹಾಕಿದ್ರು ಚೂರು ಟೇಸ್ಟಿಗೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಹಾಲು ಹಾಕ್ಕೊಂಡಿದ್ದೀನಿ. ನಾನು ರೋಸ್ಟ್ ಮಾಡುವಾಗ ತುಪ್ಪ ಸ್ವಲ್ಪ ಜಾಸ್ತಿ ಆಯಿತು, ಪರವಾಗಿಲ್ಲ, ತುಪ್ಪ ಚೆನ್ನಾಗಿ ಹಾಕಿದರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಇನ್ನೂ ಇದನ್ನು ತುಂಬ ಹೊತ್ತು ಕುದಿಸ್ಬೇಕು, ಯಾಕಂತ ಹೇಳಿದ್ರೆ ಇದು ಬೇಯೋಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕು. ಏಲಕ್ಕಿ ಸ್ವಲ್ಪ ಕುಟ್ಟಿ ಹಾಕಿದ್ದೀನಿ, ಇದು ಯಾಕಂದರೆ ನಮ್ಮ ಮನೆಯಲ್ಲೇ ಬೆಳೆದಿರೋದ್ರಿಂದ ನಾನು ಕುಟ್ಟಿ ಹಾಕಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನಾನು ಇಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ನೀವು ಸೋಸ್ಕೊಂಡು ಹಾಕಿದ್ರೆ ಹಾಕ್ಬೋದು. ಇದು ಬೆಲ್ಲ ಕ್ಲೀನಾಗಿದೆ, ಹಾಗಾಗಿ ನಾನು ಇದನ್ನು ಏನು ಹಾಗೆ ಇಡೀ ಹಾಕ್ತಾ ಇದ್ದೀನಿ. ಕಪ್ಪು ಬೆಲ್ಲೆಲ್ಲ ಬರುತ್ತಲ್ಲ ಅದ್ರಲ್ಲಿ, ಹಾಗಾಗಿ ನೀವು ಇದನ್ನ ಸೋದಿಸ್ಕೊಂಡು ಹಾಕ್ಬೋದು. ಇದ್ರ ಈ ಬೆಲ್ಲ ಕ್ಲೀನಾಗಿದೆ, ಹಾಗಾಗಿ ನಾನು ಹಾಗೆ ಹಾಕ್ತಾ ಇದ್ದೀನಿ. ನೋಡೋಣ, ನಿಮಗೆ ಸ್ವೀಟ್ ಬೇಕಾದಷ್ಟು ಹಾಕಿ, ನನಗಿಷ್ಟೇ ಸಾಕು ಅಂತ ಅಂದ್ಕೊಳ್ತೀನಿ. ಇದು ಕುದಿ ಬರಲಿ. ಇವಾಗ ನಾನು ಗೋಡಂಬಿ ದ್ರಾಕ್ಷಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ಇದು ಇವಾಗ ಕುದಿ ಬರ್ತಾ ಇದೆ. ಇದು ನೋಡಿ, ಬೆಲ್ಲ ಎಲ್ಲ ಕರ್ಗಿದೆ ನೋಡಿ, ಇದು ಬೆಂದಿದೆ, ಹಾಗೆ ಕರ್ಗಿದೆ. ಇದಕ್ಕೆ ನಾನು ಇವಾಗ ಸ್ವಲ್ಪ ಕಾಯಿ ರುಬ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತೀನಿ ಇವಾಗ ನಾನು.
ಇದಕ್ಕೆ ಇವಾಗ ಸ್ವಾಮಿಯವರು ತುಪ್ಪ ಕೊಟ್ಟಿದ್ದಾರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಇದನ್ನು ಫುಲ್ ಹಾಕ್ಕೊಳ್ತೀನಿ, ಇಟ್ಕೊಳ್ಳಲ್ಲ, ಯಾಕಂದರೆ ದೇವ್ರದ್ದಲ್ವ, ನಾನ್ ವೆಜ್ ಏನಾದರೂ ಮಾಡಿದಾಗ ಮನೇಲಿ ಇಟ್ಕೊಳ್ಬಾರ್ದಲ್ವ, ಹಾಗಾಗಿ ನಾನು ಫುಲ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಇವಾಗ ಆಗಿದೆ, ಕುದಿ ಬರ್ತಾ ಇದೆ ನೋಡಿ. ನಾನು ಫುಲ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಸಕ್ಕರೆಗಿಂತ ಬೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಪಾಪುಗೂ ತಿನ್ನಿಸ್ಬೇಕಲ್ಲ, ಶೀತ ಆಗುತ್ತೆ ಅಂತೇಳಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಇದಕ್ಕೆ, ಯಾಕಂದರೆ ಕಾಯಿ ಹಾಕಿದ್ನಲ್ವ, ಕಾಯಿ ಜೊತೆ ಇದಕ್ಕೆ ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಇದು ಇವಾಗ ಆಗಿದೆ, ಆಫ್ ಮಾಡ್ತೀನಿ. ಚೆನ್ನಾಗಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋಕ್ಕಿನ್ನ ಹೇಗಾಗಿರುತ್ತೋ ಗೊತ್ತಿಲ್ಲ, ನೋಡೋಣ. ಅರೋಮ ಎಲ್ಲ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ತುಂಬ ಪರಿಮಳ ಬರ್ತಾ ಇದೆ. ಸ್ವಲ್ಪ ಡೆಕೋರೇಷನ್ಗಂತ ನಾನು ಮೇಲ್ಗಡೆ ಗೋಡಂಬಿ ಹಾಕ್ಕೊಂಡಿದ್ದೀನಿ.
ಪಾಪುಗೆ ಸ್ನಾನ ಮಾಡಿಸ್ಬೇಕಂತ ಬೆಂಕಿ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ಬೆಂಕಿ ಹಾಕಿತ್ತು, ನಮ್ಮ ಅಕ್ಕ ಅವರೆಲ್ಲ ಹೊರನಾಡು ಟೆಂಪಲಿಗೆ ಹೋಗಿದ್ದಾರೆ, ಹಾಗಾಗಿ ಬೆಂಕಿ ಕೆಟ್ಟೋಗಿದೆ. ಹಾಗಾಗಿ ಇವಾಗ ಪಾಪುಗೆ ಸ್ನಾನ ಮಾಡಿಸೋಕ್ಕೆ ಬೆಂಕಿ ಹಾಕ್ತಾಯಿದ್ದೀನಿ.
ಬೆಂಕಿನೂ ಚೆನ್ನಾಗಿ ಉರಿತಾ ಇದೆ ನೋಡಿ.
ಪಾಯಸ ಮಾಡಿಕೊಂಡು ಬೆಂಕಿ ಹಾಕಿ ಅಲ್ಲಿ ನಮ್ಮ ಅಪ್ಪಾಜಿ ಕಾಫಿ ಹಣ್ಣು ಕೊಯ್ತಾ ಇದ್ದಾರೆ, ಕಾಣಿಸ್ಬೋದು ಅಂತ ತೋರಿಸ್ತೀನಿ.
ದೂರದಿಂದ ಕಾಣಿಸಲ್ಲ ಅನ್ಸುತ್ತೆ, ಹತ್ರ ಹೋಗಿ ತೋರಿಸ್ತೀನಿ. ನೋಡ್ತಿರ್ಬೋದು ನಮ್ಮಪ್ಪ ಅದರಲ್ಲಿ ಚಿಗುರು ಬಂದಿರೋದನ್ನೆಲ್ಲ ತೆಗೆದ್ಬಿಟ್ಟು ಹಣ್ಣು ಕೊಯ್ತಾ ಇದ್ದಾರೆ. ಆ ಥರ ತೆಗೆದು ಕೊಯ್ಯೋದ್ರಿಂದ ಜಾಸ್ತಿ ಗಿಡದ ಮೇಲೆಲ್ಲ ಹರಡಲ್ಲ ಅಂತ ಹೇಳಿ ಕೊಯ್ತಾ ಇದ್ದಾರೆ. ಅದು ಕುಯ್ದು ಕುಯ್ದು ಕೆಳಗಡೆ ಹಾಕಿದ್ರೆ ಕೆಳಗಡೆ ನಾವು ತಾಟ್ ಹಾಕೊಂಡಿರ್ತೀವಿ, ಅದಕ್ಕೆ ಬೀಳುತ್ತೆ.
ಕಾಫಿ ಕುಯ್ಯುವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಕುಯ್ಬೇಕು. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಹಪ್ಪಟೆ ಹಾವಂತ ಒಂದಿರುತ್ತೆ, ಅದು ಕಚ್ಚುತ್ತೆ. ಕಚ್ಚಿದ್ರೆ ಸ್ವಲ್ಪ ಕೈಯೆಲ್ಲ ಊದ್ಕೊಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ಕುಯ್ಬೇಕು.
ಪಾಯಸ ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಂತು. ನಾನು ಅದು ಯೂಟ್ಯೂಬಲ್ಲೇ ನೋಡಿದ್ದು ಮಾಡ್ತಾ ಮಾಡಿದ್ದು, ಹಾಗಾಗಿ ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗಿ ಬಂದಿದೆ. ಇನ್ನು ಪಾಪು ಮಲಗಿದ್ದಾಳೆ, ಅವಳು ಅವಳು ಎದ್ದ ತಕ್ಷಣ ಒಂದಿಷ್ಟು ತಿನ್ನಿಸ್ಬಿಟ್ಟು ಅಪ್ಪನಿಗೆ ಕೊಡ್ತೀನಿ, ಆಮೇಲೆ ನಾನು ತಿಂತೀನಿ. ನಮ್ಮಮ್ಮ ಸೊಸೈಟಿಗೆ ಹೋಗಿದ್ದಾರೆ ಅಕ್ಕಿ ತರಕ್ಕಂತ, ಅವ್ರು ಬಂದು ಅವರು ತಿಂತಾರೆ. ನಮ್ಮ ಅಕ್ಕನವ್ರು ಹೊರ್ನಾಡಿಗೆ ಹೋಗಿದ್ದಾರೆ, ಅವರು ಬರೋದು ಲೇಟ್ ಆಗಬಹುದು. ಟೆಂಪಲಿಗೆ ಹೋಗಿದ್ದಾರೆ. ಇಲ್ಲಿಂದ ಹೊರನಾಡು ಟೆಂಪಲ್ ತುಂಬ ದೂರ, ಶೃಂಗೇರಿ ಆದರೆ ಹತ್ತಿರ ಆಗುತ್ತೆ. ಶೃಂಗೇರಿ ಒಂದು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ಹೊರನಾಡು ತುಂಬ ದೂರ ಆಗುತ್ತೆ. ಪಾಪುಗೆ ತಿನ್ನಿಸಿದ್ದೀನಿ, ನೋಡೋಣ. ನಮ್ಮಪ್ಪನಿಗೆ ಕೊಡ್ತೀನಿ, ಏನು ಹೇಳ್ತಾರೆ ನೋಡೋಣ. ಹೆಂಗಿದೆಪ್ಪ?
ಚೆನ್ನಾಗಿದೆ.
ನನ್ನ ಚಾನಲ್ಗೆ ಎಲ್ಲರೂ ಹೊಸಬ್ರೇ ಆಗಿರ್ತೀರ, ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದರೆ, ಈ ಹಣ್ಣಿದೆ ಅಲ್ವಾ, ಇದು ಹಣ್ಣು ನಾವು ಇದನ್ನು ಹುಳಿ ಮಾಡೋಕ್ಕೆ ಯೂಸ್ ಆಗುತ್ತೆ. ಯಾಕಂದರೆ ಇದು ನಾನ್ ವೆಜ್ಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಹೇಗೆ ಹುಳಿ ಮಾಡೋದಂದರೆ, ಇದನ್ನು ಕುದಿಸ್ಬಿಟ್ಟು ಕುದಿಸಿ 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 ಇದರಲ್ಲಿ ಒಂದು ಹುಳಿ ಥರ ಬರುತ್ತೆ, ಲೈಕ್ ಸೋಯಾ ಸಾಸ್ ಥರನೇ ಇರುತ್ತೆ, ಅದೇ ಥರ ಆಗುತ್ತೆ. ಮತ್ತು ಈ ಹಣ್ಣಿಗೆ ನಾವು ಚಿಕ್ಕವ್ರು ಇರಬೇಕಾದ್ರೆ ಉಪ್ಪು, ಖಾರ, ಹಾಗೆ ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು ಹಾಕಿ ತಿಂದರೆ ಸೂಪರಾಗಿರುತ್ತೆ. ಇದು ಹುಳಿ ಆದಮೇಲೆ ಯಾವ ಥರ ಹುಳಿ ಬರುತ್ತೆ ಅನ್ನೋದು ತೋರಿಸ್ತೀನಿ. ಇದು
ಇದನ್ನು ಮತ್ತೆ ತಿನ್ನೋಕೆ ಚೆನ್ನಾಗಿದೆ ಅಂತ ಹೇಳಿ ತುಂಬ ತಿನ್ನಬಾರ್ದು, ಯಾಕಂದರೆ ಇದು ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ. ಕೆಲವ್ರಿಗೆ ಹಿಡಿಯುತ್ತೆ ಮೈಗೆ, ಕೆಲವ್ರಿಗೆ ಹಿಡಿಯಲ್ಲ. ಆದರೆ ತುಂಬ ಟೇಸ್ಟಾಗಿರುತ್ತೆ ಹುಳಿ ಹುಳಿಯಾಗಿ.
ಇದಕ್ಕೆ ಒಲೆಯಲ್ಲೇ ಬೇಯಿಸ್ಕೊಳ್ಬೇಕು. ಹಾಗಾಗಿ ಬೆಂಕಿ ಹಾಕಿ ನೋಡಿ ಈ ಥರ ಕುದಿ ಬರಬೇಕು. ಅದು ಅದು ಫುಲ್ ಕುದಿಸಿ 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 ಅದು ಲಾಸ್ಟಿಗೆ ಅದ್ರದ್ದು ಫುಲ್ ನೀರೆಲ್ಲ ಆರಿ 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 ಅದರಲ್ಲಿ ಹುಳಿ ಪ್ರಿಪೇರ್ ಆಗುತ್ತೆ. ಕುದಿಸಿ ಆಮೇಲೆ ಅದರಲ್ಲಿರೋ ಕಾಯೆಲ್ಲ ತೆಕ್ಕೊಂಬಿಡಬೇಕು. ಆಮೇಲೆ ಈ ಥರ ಆಗುತ್ತೆ. ಅದ್ರದ್ದು ಮೇಲ್ಗಡೆ ಇರೋದೆಲ್ಲ ನಾವು ತೆಗಿತಾ ಇರಬೇಕು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ ಹುಳಿ. ಹಾಗಾಗಿ ಅದನ್ನು ತೆಗಿತಾನೇ ಇರಬೇಕು. ಅದಕ್ಕೆ ತುಂಬ ಹೊತ್ತಾಗುತ್ತೆ, ಒಂದು ಎರಡು ಮೂರು ದಿನ ಆಗುತ್ತೆ ಫುಲ್ ಹುಳಿ ಪ್ರಿಪೇರ್ ಆಗೋಕ್ಕೆ. ಅಷ್ಟೋ ತನಕ ನಾವು ಇದು ಈ ಥರ ತೆಗಿತಾನೇ ಇರಬೇಕು. ಆ ಹುಳಿ ನೀರಲ್ಲೇ ನಾವು ಬೇಯಿಸ್ಕೊಳ್ಬೇಕು.
ಇದನ್ನು ನಾವು ಒಲೆಯಲ್ಲೇ, ಸೌದೆ ಒಲೆಯಲ್ಲಿ ಬೇಯಿಸೋದ್ರಾಗಿರೋದ್ರಿಂದ ಪಾತ್ರೆ ಎಲ್ಲ ಹೊಗೆ ಹಿಡಿದು ಕಪ್ಪಾಗಿರುತ್ತೆ. ಈ ಥರ ಬರುತ್ತೆ. ಈ ಥರ ಬಂದಾಗ ಇದು ಫುಲ್ ಆಗಿದೆ ಅಂತ. ಇದನ್ನು ನಾವಿನ್ನು ಸಾಂಬಾರು ಮಾಡುವಾಗೆಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಇವಾಗ ಸ್ವಲ್ಪ ನೀರು ನೀರು ಥರ ಕಾಣಿಸುತ್ತಲ್ಲ, ಎರಡು ದಿನ ಬಿಟ್ಟರೆ ಸ್ವಲ್ಪ ಗಟ್ಟಿ ಆಗುತ್ತದು.
ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಅಕ್ಕನವ್ರು ಹೊರನಾಡಿಗೆ ಹೋಗಿದ್ರು ಅಂತ ಹೇಳಿದ್ನಲ್ಲ, ಹೊರನಾಡು ಜಾತ್ರೆಯಿಂದ ಬರುವಾಗ ಮನಿ ಪ್ಲ್ಯಾಂಟ್ ತೊಗೊಂಬಂದಿದ್ಲು.
ಮನಿ ಪ್ಲ್ಯಾಂಟ್ ನೋಡಿ ನಮ್ಮ ಅಕ್ಕ ಇವಾಗ ನೀರಿಗೆ ಹಾಕಿಟ್ಟಿದ್ದಾಳೆ. ಅಲ್ಲೊಂದು ಇಟ್ಟಿದ್ದಾಳೆ, ಮತ್ತು ಇಲ್ಲಿ ಮೂರಿದೆ ನೋಡಿ, ಇಲ್ಲೊಂದು ಇಟ್ಟಿದ್ದಾಳೆ, ಇಲ್ಲೊಂದು ಇಲ್ಲೊಂದು. ಇದನ್ನು ಇದು ಸೇವಂತಿಗೆ ಗಿಡ, ಇದು ಫುಲ್ ಹರಡಿತ್ತು, ಇದನ್ನು ಕಟ್ ಮಾಡಿ ಇಟ್ಟಿದ್ದಾಳೆ.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ನನ್ನ ಮಗಳಿಗೆ ಆಟ ಆಡೋಕೆ ತಂದಿದ್ದು ನಮ್ಮಕ್ಕ. ಇದು ಹೊರನಾಡು ಅನ್ನಪೂರ್ಣೇಶ್ವರಿಯವರ ಪ್ರಸಾದ ನೋಡಿ. ಅದು ಕಲ್ ಸಕ್ಕರೆ, ಕುಂಕುಮ ಮತ್ತು ಪಂಚಕಜ್ಜಾಯ. ಹೊರನಾಡಿಗೆ ಹೋಗಿ ಬಂದು ಅವಳು ನಮ್ಮ ದೊಡ್ಡಪ್ಪನ ಮಗಳು, ಅವಳು ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಹಾಗಾಗಿ ನನಗೆ ಬಾಯಿ ಹೇಳ್ತಾ ಇದ್ದಾರೆ. ಹಾಗೆಯೇ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ please like and share, subscribe ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ. Take care, bye.